Hi friends, KVM Kannada tech ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ CRDR ಸಂಬಂಧಪಟ್ಟ ಹಾಗೆ ಒಂದು ಕೀ ಆನ್ಸರ್ ಇವತ್ತೊಂದು ವಿಡಿಯೋದಲ್ಲಿ ನಾವು ತಿಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದಾರೆ, ಅವರಲ್ಲಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ ಐಕನ್ ಅಂತ. ಓಕೆ, ಬನ್ನಿ ಫ್ರೆಂಡ್ಸ್, ಈಗ ಕೀ ಆನ್ಸರ್ ನೋಡ್ತಾ ಹೋಗೋಣ. ಫ್ರೆಂಡ್ಸ್, ಈಗ ಒಂದನೇ ಕ್ವಶನ್ ಬಂದ್ಬಿಟ್ಟು, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತೀಯ ಉಪಗ್ರಹ ನೌಕಾವಿದ್ಯೆಯ ಜಲಸಂಚಾರ ವ್ಯವಸ್ಥೆಯಾಗಿದೆ ಅಂತ ಕ್ವಶನ್ ಬಂದಿದೆ. ಅಂತ ಆನ್ಸರ್ ಬಂದ್ಬಿಟ್ಟು
ಸಿ ಫ್ರೆಂಡ್ಸ್. ಅದೇ ರೀತಿಯಾಗಿ ಎರಡನೇ ಕ್ವಶನು, ಕೆಳಗಿನವುಗಳಲ್ಲಿ ಯಾವುದು ಹವಾಮಾನ ಬದಲಾವಣೆಗೆ ಒಂದು ಉದಾಹರಣೆ ಅಲ್ಲ? ಸೊ ಆನ್ಸರ್ ಬಂದ್ಬಿಟ್ಟು ಬಿ ಫ್ರೆಂಡ್ಸ್, ಸಾಗರದ ಆಮ್ಲೀಕರಣ. ಮೂರನೇ ಕ್ವಶನ್ ಬಂದ್ಬಿಟ್ಟು, ಕೆಳಗಿನ ಅವುಗಳಲ್ಲಿ ಯಾವುದು ನವೀಕರಿಸಬಹುದಾದ ಶಕ್ತಿ ಅಲ್ಲ ಅಂತ ಬಂದಿದೆ. ಸೊ ಈ ಕ್ವಶನ್ ಬಂದ್ಬಿಟ್ಟು B friends, the answer is B ಅಂತಾನೆ ಹೇಳ್ಬೋದು. ನಾಲ್ಕನೇ ಕ್ವಶನ್ ಬಂದ್ಬಿಟ್ಟು, ವಸ್ತುವಿನ ಎಸೆಯುವಾಗ ಹೆಚ್ಚಿನ ದೂರವನ್ನು ಸಾಧಿಸಲು ಯಾವ ಕೋನವನ್ನು ಮುಂದೆ ಚಾಚುವಿಕೆಯನ್ನು ಸೂಕ್ತವಾಗಿರುತ್ತದೆ? ಸೊ the answer ಬಂದ್ಬಿಟ್ಟು ಸಿ ಅಂತಾನೆ ಹೇಳ್ಬೋದು. ಹೌದು ಫ್ರೆಂಡ್ಸ್, 45 ಡಿಗ್ರಿ. ಅದೇ ರೀತಿಯಾಗಿ ಐದನೇ ಕ್ವಶನ್ ಬಂದ್ಬಿಟ್ಟು, ಅಂದರೆ ಕೆಳಗಿನ ಅವುಗಳಲ್ಲಿ ಯಾವ ದೇಶವು UNSCಯ ಸದಸ್ಯವಲ್ಲ? ಸೊ ಅದು ಆನ್ಸರ್ ಬಂದ್ಬಿಟ್ಟು ಎ ಫ್ರೆಂಡ್ಸ್, ಭಾರತ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ಪರಿಚಯಿಸಲ್ಪಟ್ಟ ABHAಗೆ ಡ್ಯಾಶ್ ಸಂಬಂಧಿಸಿದೆ. ಸೊ ಇದು ಆನ್ಸರ್ ಬಂದ್ಬಿಟ್ಟು ಆರೋಗ್ಯಕ್ಕೆ ಸಂಬಂಧಿಸಿದೆ. ಹೌದು ಫ್ರೆಂಡ್ಸ್, the answer is ಆರೋಗ್ಯ. ಅದೇ ರೀತಿಯಾಗಿ ಆಧುನಿಕ ಆವರ್ತ ಕೋಷ್ಟಕವು ಡ್ಯಾಶ್ ಅನ್ನು ಹೊಂದಿದೆ. ಸೊ ಆನ್ಸರ್ ಬಂದ್ಬಿಟ್ಟು ಎ ಫ್ರೆಂಡ್ಸ್. ಅದೇ ರೀತಿಯಾಗಿ ಎಂಟನೇ ಕ್ವಶನ್ ಬಂದ್ಬಿಟ್ಟು, ಭೂಮಿಯ ವಾತಾವರಣದಲ್ಲಿ ಹೆಚ್ಚು ಹೇರಳವಾಗಿರುವ ಅನಿಲ ಯಾವುದು? ಸೊ ಆನ್ಸರ್ ಬಂದ್ಬಿಟ್ಟು ಸಿ ಬಿ, ಸಾರಜನಕ. ಅದೇ ರೀತಿಯಾಗಿ ಒಂಬತ್ತನೇ ಕ್ವಶನ್ ಬಂದ್ಬಿಟ್ಟು, ಈ ಕೆಳಗಿನ ಹೇಳಿಕೆಗಳ ಗಮನಿಸಿ ಸರಿಯಾಗಿಲ್ಲದವನ್ನು ಆಯ್ಕೆ ಮಾಡಿ. The answer ಬಂದ್ಬಿಟ್ಟು ಇವುಗಳು ಯಾವುದೂ ಅಲ್ಲ. ಸೊ ಆನ್ಸರ್ ಬಂದ್ಬಿಟ್ಟು ಡಿ. ಅದೇ ರೀತಿಯಾಗಿ ಇನ್ನು 10ನೇ ಕ್ವಶನ್ ಬಂದ್ಬಿಟ್ಟು, ತರಕಾರಿ ಪದಾರ್ಥವನ್ನು ಮಿಶ್ರ ಗೊಬ್ಬರವಾಗಿ ವಿಭಜಿಸುವ ಡ್ಯಾಶ್ಗೆ ಉದಾಹರಣೆ ಆಗಿದೆ. The answer ಬಂದ್ಬಿಟ್ಟು ಎ. ತಂದು ಕ್ವಶನು, ಸೊ ಈ ಕೆಳಗಿನ ಅವುಗಳಲ್ಲಿ ಯಾವುದು UNEPಯ ಪೂರ್ಣ ರೂಪವಾಗಿದೆ? ಸೊ ಆನ್ಸರ್ ಬಂದ್ಬಿಟ್ಟು ಸಿ ಫ್ರೆಂಡ್ಸ್. 12ನೇ ಕ್ವಶನ್ ಬಂದ್ಬಿಟ್ಟು, ಸೊ IR ಜಯ ಮತ್ತು ರತ್ನನ ಡ್ಯಾಶ್ ವಿಧಿಗಳಲ್ಲಿ. ಸೊ ಯಾವುದು ಆನ್ಸರ್ ಬಂದ್ಬಿಟ್ಟು ಅಂದರೆ, ಸೊ ಅಕ್ಕಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್. ಸೊ ಇನ್ನು 13ನೇ ಕ್ವಶನ್ ಬಂದ್ಬಿಟ್ಟು, ಸಾಮಾನ್ಯವಾಗಿ ಯಾವ ಉದಾತ್ತ ಅನಿಲವನ್ನು ಬಲೂನ್ಗಳಲ್ಲಿ ಲಿಫ್ಟಿಂಗ್ ಅನಿಲವಾಗಿ ಬಳಸಲಾಗುತ್ತದೆ? ಸೊ the answer ಬಂದ್ಬಿಟ್ಟು ಹೀಲಿಯಂ, ಎ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್. ನಾಲ್ಕನೇ ಕ್ವಶನ್ ಬಂದ್ಬಿಟ್ಟು, ಕ್ಯಾಸೋವರಿಗಳಲ್ಲಿ ಡೆಮೋ ಮತ್ತು ರಿಯಾ ಇವು ಡ್ಯಾಶ್ ಇವು ಉದಾಹರಣೆಗಳಾಗಿವೆ. ಸೊ ಇದು ಆನ್ಸರ್ ಬಂದ್ಬಿಟ್ಟು ಸಿ, ಹಾರಲಾಗದ ಪಕ್ಷಿಗಳಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್. 15ನೇ ಕ್ವಶನ್ ಬಂದ್ಬಿಟ್ಟು, ಒಟ್ಟು ರಾಷ್ಟ್ರೀಯ ಉತ್ಪನ್ನವು ಡ್ಯಾಶ್ಗೆ ಸಂಬಂಧಿಸಿದ ಶಬ್ದವಾಗಿದೆ. ಸೊ the answer ಬಂದ್ಬಿಟ್ಟು ಆರ್ಥಿಕತೆ. ಸೊ ಅದೇ ರೀತಿಯಾಗಿ 16ನೇ ಕ್ವಶನ್ ಬಂದ್ಬಿಟ್ಟು, ಬೆಂಗಳೂರು ನಗರವು ಡ್ಯಾಶ್ ವರ್ಷದಲ್ಲಿ ಪೊಲೀಸ್ ಕಮಿಷನರೇಟ್ ಆಯಿತು. ಸೊ the answer ಬಂದ್ಬಿಟ್ಟು ಬಿ, 1963.